ಮೊದಲನೇದಾಗಿ ನನ್ನ ಚಾನಲ್ ನೋಡ್ತಿರೋಂಥ ನನ್ನೆಲ್ಲ ಪ್ರೀತಿ ಓಕೆ ಸ್ನೇಹಿತರಿಗೆ ನಿಮ್ಮ ಪ್ರೀತಿಯ ಪ್ರಸಾದ್ ಹುಣಸೂರು ಮಾಡುವಂಥ ನಮಸ್ಕಾರಗಳು. ಇವತ್ತೇನಪ್ಪ ವಿಚಾರ ಅಂದರೆ, ಆ್ಯಕ್ಚುಲಿ ಇವತ್ತು ನಾನು ಬೇಗ ಹೇಳಬೇಕಿತ್ತು, ಯಾಕೆಂದರೆ ನನ್ನ ಅಮ್ಮ ಮತ್ತು ಹೆಂಡತಿ ಮನೇಲಿರಲಿಲ್ಲ. ಹಾಗಾಗಿ ಒತ್ತಂತೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊ ಅಂತ ಹೇಳಿದರು. ಇಲ್ಲಿ ನೋಡಿದ್ರೆ ಆಲ್ರೆಡಿ ಟೈಮ್ ತುಂಬ ಆಗೋಗಿತ್ತು, ಅಂದರೆ ಆರು ಮುಕ್ಕಾಲು ಆಗೋಗ್ಬಿಟ್ಟಿತ್ತು. ಫುಲ್ಲು ಗಾಬರಿ ಆಗೋಯ್ತು, ಏನಪ್ಪ ಮಾಡೋದೀಗ ಅಂತ. ತಲೆ ಕೆಡಿಸ್ಕೊಳ್ಳಿಲ್ಲ, ಆದ್ರೂ ಪರವಾಗಿಲ್ಲ ಅಂತ ಕೂಲಾಗಿ ಎದ್ದು ದೇವ್ರಿಗೊಂದು ಕೈ ಮುಗಿದು, ಹಾಗೆ ನನ್ನ ತಾತಂಗೂ ಕೂಡ ಭಕ್ತಿಯಿಂದ ಕೈ ಮುಗಿದು ದಿನ ಶುರು ಮಾಡಿದೆ. ಏನಪ್ಪ ಅಂತ ಅಂದರೆ, ಮೊದಲು ನಾನು ಎದ್ದಷ್ಟೇ ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡ್ದ ಅಭ್ಯಾಸ, ಚಿಕ್ಕದ್ರಿಂದನೂ ಈ ಅಭ್ಯಾಸ ಮಾಡ್ಕೊಬಂದ್ಬಿಟ್ಟು ಬೇರೆ ಏನು ಕೆಲಸ ಮಾಡೋಕ್ಕೂ ಮನಸ್ಸಾಗಲ್ಲ, ಎದ್ದಷ್ಟೇ ಒಂದು ಗ್ಲಾಸ್ ನೀರು ಕುಡಿಲೇಬೇಕು. ಅಮ್ಮ ಮತ್ತು ಹೆಂಡತಿ ಇಲ್ಲದೆ ಇರೋದ್ರಿಂದ ನನ್ನ ಕೆಲಸ ನಾನೇ ಮಾಡ್ಕೋಬೇಕಾಗಿ ಬರುತ್ತೆ. ನೀವು ಕೂಡ ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಆದರೂ ಸರಿ ನೀರು ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳಿ. ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಅಂಶಗಳೆಲ್ಲ ಶುದ್ಧಿ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಕೂಡ ಆದಷ್ಟು ಅವಾಯ್ಡ್ ಆಗುತ್ತೆ. ನೀರು ಕುಡಿದ ತಕ್ಷಣ ಇನ್ನೂ ಒಂದು ಅಭ್ಯಾಸ ಇದೆ, ಅದೇನಂತ ಮುಂದೆ ತೋರಿಸ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನೋಡ್ತಾರೆ, ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ. ಕಷ್ಟಪಟ್ಟು ವೀಡಿಯೋ ಮಾಡ್ತಿರ್ತೀನಿ, ಅದಕ್ಕೆ ನಿಮ್ಮ ಸಹಕಾರ ನನಗೆ ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೆಲವು ಸರಿ ನನ್ನ ಫ್ರೆಂಡ್ಸ್ಗಳು ನನ್ಗೆ ಹೇಳ್ತಿರ್ತಾರೆ, ಸಂತೂರ್ ಮಮ್ಮಿ ತರ ನೀನು ಕೂಡ ಸಂತೂರ್ ಡ್ಯಾಡಿ ಆಗ್ಬೋದು ಮುಂದೆ ಅಂತ. ಅಂದ್ರೆ ನಮ್ಮನ್ನ ಹೊಗಳುತ್ತಿರ್ತಾರೆ ಅಂತ ಅರ್ಥ. ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡ್ ಮಕ್ಳಿಗೂ ಕೂಡ ನೀವು ತುಂಬಾ ಸ್ಮಾರ್ಟ್ ಆಗಿದ್ದೀರಾ, ತುಂಬಾ ಹ್ಯಾಂಡ್ಸಮ್ ಆಗಿದ್ದೀರಾ, ತುಂಬಾ ಫಿಟ್ ಆಗಿದ್ದೀರಾ ಅಂದ್ರೆ ಒಳಗಡೆ ನಮ್ಗೆ ಗೊತ್ತಿಲ್ದಾನೆ ಖುಷಿ ಆಗ್ತಿರುತ್ತೆ. ಆ ಅದ್ರ ಸೀಕ್ರೆಟ್ ಏನಪ್ಪಾ ಅಂತಂದ್ರೆ, ಅಷ್ಟು ಬೆಳಗ್ಗೆ ಎದ್ದಷ್ಟೇ ಖಾಲಿ ಹೊಟ್ಟೆಗೆ ಇದ್ ನೋಡಿದ್ರಲ್ಲ, ಆ ತರ ನೀರ್ ಕುಡಿತೀನಿ. ಅದಾದ್ಮೇಲೆ ಬಂದು ಈ ಮಾಲ್ಟ್ನ ರೆಗ್ಯುಲರ್ ಆಗಿ ತುಂಬಾ ವರ್ಷದಿಂದ ಕುಡಿತಾ ಬಂದಿದ್ದೀವಿ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಇದನ್ನ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡ್ಕೊಂಡು ಕುಡಿತೀನಿ ಅಂತ. ಮನೇಲಿ ಎಲ್ಲರೂ ಇದ್ದಾಗ ಅಮ್ಮ ಮಾಡ್ತಿರ್ತಾರೆ. ಇವಾಗ ನಾನು ಮತ್ತೆ ಅಪ್ಪ ಇಬ್ಬರೇ ಇರೋದ್ರಿಂದ ಅಪ್ಪ ನನ್ಗೆ ಸೇರಿಸಿ ನಾನು ಮಾಡ್ತಿದ್ದೀನಿ. ಇದ್ರ ಬಗ್ಗೆ ವಿಡಿಯೋ ಮಾಡಿರ್ತೀನಿ, ಸರಿ ಸಿಂಪಲ್ ಆಗಿ ನಾನು ಮಾಡ್ತೀನಿ.
ಇದು ಮಿನಿ ಲಾಗ್ ಆಗಿರೋದ್ರಿಂದ ನಾನು ಇದರಲ್ಲಿ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಹೇಳೋದಕ್ಕಾಗಲಿಲ್ಲ. ನೆಕ್ಸ್ಟು ನಿಮಗೆ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ. ಸಪ್ರೇಟಾಗಿ ಇದರಿಂದ ಏನು ಉಪಯೋಗ, ಇದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ನೀವು ನನಗೆ ಎಷ್ಟು ಪ್ರೋತ್ಸಾಹ ಕೊಡ್ತೀರೋ ಅಷ್ಟು ನನಗೆ ಎನರ್ಜಿ ಇರುತ್ತೆ ಮತ್ತೊಂದು ವಿಡಿಯೋ ಮಾಡಬೇಕು ಅಂತ. ಇದು ಮಾತ್ರ ಟೇಸ್ಟು ಮಸ್ತಾಗಿರುತ್ತೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸಾರಿ ಕುಡಿದ್ರೆ ಮತ್ತೆ ಇನ್ನೊಂದು ಗ್ಲಾಸ್ ಕುಡಿಬೇಕಾಗಿತ್ತು ಅನಿಸುತ್ತೆ, ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ.
ನನ್ನ ಬಾಗಿಲು ತೆಗಿತಿದ್ದಂಗೆ ಬಂದ್ಬಿಟ್ಟೈತೆ. Good morning.
ಗುಡ್ ಮಾರ್ನಿಂಗ್ ಕರಿಯಾ. ಹ್ಞೂ, ಸಮಾಧಾನ ಸಮಾಧಾನ. ಇವತ್ತು ಎದ್ದು ಸ್ವಲ್ಪ ಲೇಟ್ ಆಗಿದ್ದರಿಂದ ಕೊಡಗೆಗೆ ಬಂದು ನೋಡ್ತೀನಿ, ಒಂದು ಬಂಡಿ ಕೆಲಸ ನನಗೆ ಕಾದು ಕೂತಿತ್ತು. ಇದಕ್ಕೂ ಮುಂಚೆ ನಾನು ಮನೆ ಮುಂದೆ ಕಸ ಹೊಡೆದು ನೀರು ಹಾಕೋ ಕಾರ್ಯಕ್ರಮ ಶುರು ಮಾಡಿಕೊಂಡೆ. ಯಾಕೆಂದರೆ ಇವತ್ತು ನಮ್ಮಮ್ಮ ಬರೋದು ಲೇಟ್ ಆಗುತ್ತೆ. ಬರೋಷ್ಟ್ರಲ್ಲಿ ಈ ಕೆಲಸ ಒಂದು ವೇಳೆ ನಾನು ಮಾಡಿಲ್ಲ ಅಂದರೆ ಮುಗೀತು ನನ್ನ ನನ್ನ ಅಪ್ಪನ ಕತೆ. ಯಾಕೆ ಅಂತ ಅಂದರೆ ಒಂದು ದಿನ ನೆಮ್ಮದಿಯಾಗಿ ನಾವು ಹೋಗಿ ನೆಂಟ್ರ ಮನೇಲಿ ಉಳ್ಕೊಳ್ಳೋಂಗಿಲ್ಲ, ಅಲ್ಲೋಗಂಗಿಲ್ಲ, ಇಲ್ಲಿ ಬರೋಂಗಿಲ್ಲ, ಬರೀ ಅಪ್ಪ ಮಕ್ಕಳು ಸೇವೆ ಮಾಡಿಕೊಂಡೇ ಇರಬೇಕು ಅಂತ ಸುಪ್ರಭಾತ ಶುರು ಆಗ್ಬಿಡುತ್ತೆ. ಹಾಗಾಗಿ ಈ ಕೆಲಸಗಳನ್ನ ಒಂದು ಸ್ವಲ್ಪ ಮುಗಿಸಿದ್ರೆ ಬಂದಾಗ ಸ್ವಲ್ಪ ಸಮಾಧಾನವಾಗಿರುತ್ತೆ ಅಂದ್ಬಿಟ್ಟು ಈ ಕೆಲಸಗಳನ್ನೆಲ್ಲ ಮುಗಿಸಿ ನಂತರ ಕೊಟ್ಟಿಗೆ ಕೆಲಸಕ್ಕೆ ಹೋಗೋಣ ಅಂತ ಶುರು ಮಾಡಿಕೊಂಡೆ.
ಕೊಟ್ಟಿಗೆ ಕೆಲಸ ಮಾಡೋರು ದಯವಿಟ್ಟು ಈ ರೀತಿ ಗಂಬೂಟ್ ಶೂನ ಯೂಸ್ ಮಾಡಿ. ಯಾಕೆಂದ್ರೆ ಸಗಣಿ ಕೆಲಸ ಸಖತ್ತು ಈಟು. ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಿದೀವಿ, ಅದ್ರ ಅದಕ್ಕೆ ಹೇಳ್ತಾ ಇದೀವಿ, ಈ ಶೂ ಹಾಕೊಂಡು ಕೆಲಸ ಶುರು ಮಾಡಿ. ಜಾರದಾಗ್ಲಿ ಅಥವಾ ಕಾಲು ಬೀಟ್ ಹೊಡಿಯೋದಾಗ್ಲಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ಸ್ನೇಹಿತರೆ, ಶೂ ಹಾಕೋಬೇಕಾದ್ರೆ ಪೂರ್ತಿ ಒಳಗಡೆ ಒದ್ರುಬಿಟ್ಟೆ ಹಾಕೋಬೇಕು. ಯಾಕಂದ್ರೆ ಒಳಗಡೆ ಯಾವ್ದಾದ್ರು ಕ್ರಿಮಿಕೀಟಗಳು ಸೇರ್ಕೊಂಡು ನಮ್ಗೇನಾದ್ರೂ ತೊಂದರೆ ಆಗ್ಬಿಟ್ರೆ ಕಷ್ಟ. ದಯವಿಟ್ಟು ಹಾಕೋಬೇಕಾದ್ರೆ ನೋಡ್ಬಿಟ್ಟು ಹಾಕೊಳ್ಳಿ. ಕೆಳಗಡೆ ಒಳಗಡೆ ಪೂರ್ತಿ ಏನು ಇದೆಯಾ, ಏನಾದ್ರೂ ಆಯ್ತಾ ಏನು ಇಲ್ವಾ ಅಂತ ಚೆನ್ನಾಗಿ ಹಿಂಗೆ ಕುಟ್ಬಿಟ್ಟು ಹಾಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೈದು ಮುಗೀತು, ಎರಡ್ ಸಾವಿರದ ಇಪ್ಪತ್ತಾರು ನನ್ನ ಲೈಫ್ ಇನ್ಮೇಲಾದ್ರೂ ಬದಲಾಗುತ್ತೆ ಅನ್ಕೊಂಡಿದ್ದೆ. ಏನು ಅಂತ ಬದಲಾವಣೆಗಳು ಕಾಣಿಸ್ತಿಲ್ಲ. ಜನವರಿ ಒಂದರಿಂದ ಜನವರಿ ಮೂವತ್ತೊಂದರವರೆಗೂ ನೋಡ್ಕೊಂಡು ಬಂದೆ, ಸೇಮ್ ಅದೇ ತರನೇ ಅನಿಸ್ತೈತೆ. ಹಾಗಾಗಿ ನಾನೇ ಸೀರಿಯಸ್ ಆಗಿ ಗಮನ ತಗೊಂಡ್ಬಿಟ್ಟಿದ್ದೀನಿ. ಫೆಬ್ರವರಿ ಒಂದರಿಂದ ನನ್ನ ಲೈಫ್ನ ಬದಲಾಯಿಸ್ಕೊಳ್ಳೋಣ ಅಂತ. ನೋಡೋಣ ಫೆಬ್ರವರಿ ಎಂಡಿಗೆ ಯಾವ ರೀತಿ ಇರುತ್ತೆ ಅಂತ ಮತ್ತೆ ಹಂಚ್ಕೋತೀನಿ. ಇವತ್ತು ತುಂಬಾ ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ.
ಅದು ಮುಗಿಸಿ ಮಾಮೂಲಿ ಎಂದಿನಂತೆ ನಮ್ಮ ಡ್ಯೂಟಿಗೆ ಹಾಜರಾದ್ವಿ. ಹಾಗೆ ನಮ್ಮ ಅಪ್ಪ ಕೂಡ ಮನೆ ಒಳಗಡೆ ಕೆಲಸ ಅಲ್ಪ ಸ್ವಲ್ಪ ಮುಗಿಸ್ತಾಯಿತು. ನಾವು ಕಸ ಹಾಕ್ಬೇಕಾದ್ರೆ ಒಂದು ಮಜಾ ಕಣ್ರಿ, ಈ ರೀತಿ ತಿಪ್ಪೆ ಮೇಲೆ ಏನಾದ್ರು ಕೋಳಿ ಇದ್ದರೆ ಅದ್ರ ಮೇಲೆ ಎಸೆಯೋಕ್ಕೆ ಇಷ್ಟಪಡ್ತೀವಿ, ಅದನ್ನು ಗಾಬರಿ ಮಾಡೋದಕ್ಕೆ ಅದೊಂಥರ ಖುಷಿ. ಆದರೆ ಅದಕ್ಕೇನು ತೊಂದರೆ ಮಾಡೋದಿಲ್ಲ, ಯಾರೂ ಗಾಬರಿ ಆಗಬೇಡಿ, ಜಸ್ಟ್ ಟೈಮ್ ಪಾಸ್ಗಷ್ಟೇ. ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಅಂದರೆ ನನಗಲ್ಲ, ನಮ್ಮ ಹಸುಗಳಿಗೆ. ಅವುಗಳು ಬ್ಯಾಟಿಂಗ್ ಮಾಡೋದಕ್ಕೆ ವೆಯ್ಟಿಂಗ್ ಮಾಡ್ತಿದ್ದಾವೆ. ಹಾಗೆ ಹೈನುಗಾರಿಕರಿಗೆ ನಾನು ಕೆಲವೊಂದು ಮಾಹಿತಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಗೊತ್ತಿರೋಂಥ ಮಾಹಿತಿನ. ನಾನು ಬಂದು ಫೀಡನ್ನು ಆದಷ್ಟು ಡ್ರೈನೇ ಕೊಡೋದು. ಇಲ್ಲಿ ನೋಡಿದ್ರಲ್ಲ, ಕೆಲವೊಂದು ಬೂಸಗಳನ್ನ ಮಾತ್ರ ನೆನೆಸ್ತೀನಿ, ಸ್ವಲ್ಪ ಒಟ್ಟು ಧೂಳೆಲ್ಲ ಇರುತ್ತೆ ಅಂತ. ಮತ್ತು ರೆಗ್ಯುಲರಾಗಿ ಆ ಬೂಸಗಳನ್ನ ಕೊಡೋದಿಲ್ಲ. ಹಸಿಮೇವು ಏನಾದರೂ ಸಮಸ್ಯೆ ಇದ್ದರೆ ಮಾತ್ರ ಬೂಸಗಳು ಕೊಡೋದು. ಪೂರ್ತಿ ಡೈರೆಕ್ಟ್ ನಾನು ಕಡ್ಡಿ ಫೀಡ್ಸ್ನೇ ಕೊಡೋದು. ಅದು ಮಾತ್ರ ನೀರಲ್ಲಿ ನೆನೆಸೋದೇ ಇಲ್ಲ, ಡೈರೆಕ್ಟ್ ಹಾಕ್ತೀನಿ. ಬೂಸಗಳೇನು ಅಂದರೆ ಅಂಗ್ಲತ್ತು ಬಿಡುತ್ತೆ ಅಂತ ಸ್ವಲ್ಪ ತೇವ ಮಾಡಿಕೊಡೋದು. ಮತ್ತು ಕೆಲವ್ರಿಗೆ ಡೌಟ್ ಇದೆ, ಡೈಲಿ ಹಸುಗಳನ್ನ ತೊಳಿಬೋದಾ ತೊಳಿಬಾರ್ದಾ ಅಂತ. ದಯವಿಟ್ಟು ಯಾರು ತೊಳಿಬೇಡಿ. ನಾನು ಎದ್ದ ತಕ್ಷಣ ಕೇವಲ ಅದ್ರ ಚಪ್ಪೆ ಮತ್ತು ಬಾಲಕ್ಕೆ ಏನಾದ್ರೂ ತೊಪ್ಪೆ ಜಾಸ್ತಿ ಹೊರ್ಕೊಂಡಿದ್ರೆ ಒಂಚೂರು ನೀರು ಹಿಡಿತೀನಿ ಅಷ್ಟೇ. ಡೈಲಿ ತೊಳೆಯೋದ್ರಿಂದ ಏನು ಅಂದರೆ ಇಮ್ಯುನಿಟಿ ಪವರು ಕಮ್ಮಿ ಆಗುತ್ತೆ, ಹಸುಗಳು ಎಲ್ದಿ ಇರೋದಿಲ್ಲ. ಹಾಗಾಗಿ ತಿಂಗಳಿಗೆ ಒಂದು ಅಥವಾ ಎರಡು ಸಾರಿ ನೀಟಾಗಿ ತೊಳೆದ್ರೆ ಸಾಕು.
ಬೇಕಾದ್ರೆ ಈ ರೀತಿ ಚಪ್ಪೆಗೆ ಡೈಲಿ ನೀರು ಹಿಡ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಆದರೆ ತಲೆಗೆ ಮತ್ತು ಪೂರ್ತಿ ಮೈ ಭಾಗಕ್ಕೆಲ್ಲ ಹಿಡಿಯೋದಕ್ಕೆ ಹೋಗಬೇಡಿ. ಹಸುಗಳು ಸ್ವಲ್ಪ ಮಂಕಾಗುತ್ತೆ, ಮತ್ತು ಜ್ವರ ಬರೋದು, ಅದ್ರ ಇಮ್ಯುನಿಟಿ ಪವರು, ರೋಗ ನಿರೋಧಕ ಶಕ್ತಿ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ನನಗೆ ಗೊತ್ತಿರೋದು ನಾನು ಹೇಳ್ತಿದ್ದೀನಿ, ಒಬ್ಬೊಬ್ರದ್ದು ಒಂದೊಂದು ಥರ ಅಭಿಪ್ರಾಯ. ಕೆಲವರು ಡೈಲಿ ತೊಳಿಬೇಕು, ಕ್ಲೀನಾಗಿರುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಸಂಜೆ ಉಜ್ಜಿ ಉಜ್ಜಿ ತೊಳಿತಿರ್ತಾರೆ. ನನಗನ್ಸಿದ್ದು ನಾನು ಹೇಳಿದ್ದೀನಿ ಅಷ್ಟೇ. ಕೊನೆಗೆಲ್ಲ ಕೆಲಸನೂ ಮುಗಿಸಿ ದನಗಳನ್ನೆಲ್ಲ ಆಚೆ ಕಟ್ಟುತ್ತಾ ಇದ್ದೀನಿ. ಏಕೆಂದರೆ ಒಂದೇ ಕಡೆ ಇತ್ತು ಅಂತ ಅಂದರೆ ಕಾಲು ಕಟ್ಟಿದಂಗೆ ಆಗುತ್ತೆ, ಮತ್ತು ಕಾಲು ಕೊಕ್ಕೆ ಬೀಳೋದು, ಮತ್ತು ನಡೆಯೋದಷ್ಟು ನೀಟಾಗಿ ನಡೆಯೋಲ್ಲ, ತಾಟು ಹೊಡಿತವೆ. ಹಾಗಾಗಿ ಬೆಳಗ್ಗೆ ಸಂಜೆ ಎರಡು ಟೈಮು ನಾವು ಹಿಡಿದು ಹೊರಗಡೆ ಕಟ್ಟೋದು ತುಂಬ ಉತ್ತಮ ದನಗಳನ್ನ. ಕೆಲವರು ಜಾಗ ಇಲ್ದಿರೋದ್ರಿಂದ ಜೀವನ ಪೂರ್ತಿ ಒಂದೇ ಜಾಗದಲ್ಲೇ ಕಟ್ಟಿಬಿಡ್ತಾರೆ ಹಸುಗಳನ್ನ, ಅವು ಮೆತ್ಕಾಲು ಬಿದ್ದುಬಿಡ್ತವೆ ಪಾಪ. ಹಾಗಾಗಿ ಫ್ರೀಯಾಗಿರಬೇಕು. ಇದಕ್ಕಿಂತ ಫೆಡಾಕ್ ಸಿಸ್ಟಮ್ ಅಂತ ಬರುತ್ತೆ, ಅದು ಇನ್ನೂ ಉತ್ತಮ. ಅನುಕೂಲ ಇರೋರು ಹಾಗೂ ಕೂಡ ಮಾಡ್ಕೋಬೋದು. ನಾವು ಬೆಳಗ್ಗೆ ಸಂಜೆ ಎರಡು ಟೈಮು ಹಿಡ್ದು ಕಟ್ತೀವಿ. ಕೊನೆಗೆ ಎಲ್ಲ ಕೆಲಸನೂ ಮುಗಿಸಿ ಕೊಟ್ಟಿಗೆ ತೊಳಿತೀನಿ. ಇವತ್ತು ಸ್ವಲ್ಪ ಲೇಟಾಗಿರೋದ್ರಿಂದ ಹಸುಗಳು ಇದ್ದಂಗೆ ಕೊಟ್ಟಿಗೆ ತೊಳೆದ್ಬಿಟ್ಟೆ, ಇಲ್ಲ ಅಂತಂದರೆ ಎಲ್ಲ ಹೊರಗಡೆ ಕಟ್ಬಿಟ್ಟು ತೊಳಿತಾ ಇದ್ದೆ. ಕೊನೆಗೆ ನನ್ನ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ನಮ್ಮಮ್ಮ ಬಂದಿತ್ತು. ಅದು ನೋಡಿ ನಂಗೆ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲಾಂದರೆ ತಿಂಡಿನೂ ನಮ್ಮ ತಲೆಗೆ ಬೀಳ್ತಲ್ಲಪ್ಪ ಕೆಲಸ ಅಂತ ಯೋಚನೆ ಆಗ್ಬಿಟ್ಟಿತ್ತು. ಹೆಂಗೋ ನಮ್ಮಮ್ಮ ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರಿಗೆ ಪೂಜೆ ಮಾಡ್ತಾಯಿತ್ತು.
ಎಲ್ಲ ಹೋಗಿದ್ರಲ್ಲವ.
ನಮ್ಮಮ್ಮ ಬಂದಿದ್ದು ನೋಡ್ಬಿಟ್ಟು ನಮ್ಮ ಅಜ್ಜಿಗೂ ಕೂಡ ಸ್ವಲ್ಪ ಸಮಾಧಾನ ಆಯಿತು. ಸದ್ಯ ಈಗಲಾರು ಬಂದಲ್ಲ, ಎಲ್ಲಿ ಇವತ್ತು ಉಳ್ಕೊಂಬಿಟ್ಟಳು ಅಲ್ಲೇ ಅಂತ ಬೈಕತ್ತಿತ್ತು. ನಮ್ಮಮ್ಮ ಪೂಜೆ ಮಾಡ್ತಿರೋದು ನೋಡಿ ಒಳೊಳಗೆ ಬೈಕತ್ತೈತೆ, ಹೊಟ್ಟೆ ಹಸಿತೈತೆ ಅಂದರೆ ಇವಳು ಇನ್ನೂ ಪೂಜೆ ಮಾಡ್ಕೊಂಡು ಕೂತವಳೆಲ್ಲ ಅಂತ. ಇಲ್ಲಿಗೆ ನನ್ನ ಕೆಲಸನೂ ಮುಗೀತು. ನಮ್ಮಮ್ಮ ಮಾಡಿದ ಉಪ್ಪಿಟ್ಟನ್ನ ತಿನ್ಕೊಂಡು ಈ ವಿಡಿಯೋ ಮುಗಿಸ್ತಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕು, ಸಪೋರ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಕೂಡ ಒಂದು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ಬಾಯ್.